ಅಧಿಕಾರಿಗೆ, ಜನವಿರೋಧಿ ಜಿಲ್ಲಾಧಿಕಾರಿಗೆ, ಜನವಿರೋಧಿ ಶಾಸಕರಿಗೆ, ಜನವಿರೋಧಿ ಶಾಸಕರಿಗೆ, ಜನವಿರೋಧಿ ಮಂತ್ರಿಗಳಿಗೆ, ಮಲೆನಾಡಿನ ರೈತರ ಸಮಸ್ಯೆ ಬಗೆಹರಿಸುತ್ತೇವೆ ಎಂದು ಹೇಳಿ ಹೋದ ಸಿದ್ದರಾಮಯ್ಯನಿಗೆ, ಮಲೆನಾಡಿನ ರೈತರ ಸಮಸ್ಯೆ ಬಗೆಹರಿಸುತ್ತೇವೆ ಎಂದು ನಾಪತ್ತೆಯಾದ ಡಿ ಕೆ ಶಿವಕುಮಾರ್ಗೆ, ಪಾದಯಾತ್ರೆ ನಾಳೆ ಮಾಡೋ ನಾಟಕ ಮಾಡಿದ ಮಧು ಬಂಗಾರಪ್ಪನಿಗೆ, ಬಗರ್ಕುಂ ಚಾಂಪಿಯನ್ ಅಂತ ಹೇಳಿ ನಾಪತ್ತೆ ಆಗಿರುವ ಯಡಿಯೂರಪ್ಪನಿಗೆ, ಇಂಕ್ವಿಲಾಬ್, ಇಂಕ್ವಿಲಾಬ್! ರೈತರ ಹೋರಾಟಕ್ಕೆ ನೀವು ಆ ಡಿ ಎಫ್ ಅವನ ಮೇಲ್ಗಡೆಯವರನ್ನ ಇಲ್ಲಿ ಜನರ ಎದುರಿಗೆ ಕರಿಬೇಕು. ಅವನು ಮಾಡಿದ್ದನ್ನ
ಬರ್ಬೇಕು ಬರ್ಬೇಕು.
ಇಲ್ದಿದ್ರೆ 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 ನಾವು ಚಳುವಳಿ ಮಾಡಿ ಅರ್ಜಿ ಕೊಡೋದು, ಹೋಗೋದು, ಫೋಟೋ ತೆಗೆಸ್ಕೊಂಡು ಹೋಗಕ್ ಬಂದವರಲ್ಲ. ಆ ತಪ್ಪನ್ನ ನಿಮಗೆ, ನಿಮ್ಮ ಇಲಾಖೆಗೆ ಅಗೌರವ ಮಾಡಿ ತಹಸೀಲ್ದಾರಿಗೆ ಬೆಲೆ ಕೊಡದೆ, ಕೋರ್ಟಲ್ಲೂ ಫಾರೆಸ್ಟ್ ಅಲ್ಲ ಅಂತ ಹೇಳಿಕೆ ಕೊಟ್ಟು ರೇಂಜರು ಆ ತೋಟನ ನಿರ್ನಾಮ ಮಾಡಿರೋನಿಗೆ ಪನಿಷ್ಮೆಂಟ್ ಆಗದೆ ನಾವು ಇಲ್ಲಿಂದ ಎದ್ದೋಗಲ್ಲ.
ಹೋಗಲ್ಲ, ಹೋಗಲ್ಲ.